ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಬಂಕಾಪುರ್ ಪಟ್ಟಣದ ಬಂಕಾಪುರ ಪುರಸಭೆಯ ವಾರ್ಡ್ ನಂಬರ್ 7ರಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರ ಇದು ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇದೊಂದು ಪಟ್ಟಣ ಮತ್ತು ಇದೊಂದು ವಿಧಾನಸಭಾ ಕ್ಷೇತ್ರ. ಈ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ 7ರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವಾರ್ಡ್ ನಂಬರ್ 7ರ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಚನ್ನು ಕುಮಾರ್ ದೇಸಾಯಿ ಅವರು. ಗೀತಾ ಮೇಡಮ್ ಅವರು ಹಾವೇರಿ ಜಿಲ್ಲಾ ಯೂತ್ ಕಾಂಗ್ರೆಸ್ಸಿನ ಜಿಲ್ಲಾ ಉಪಾಧ್ಯಕ್ಷರವಾಗಿ ಕಾರ್ಯನಿರ್ವಹಿಸತಕ್ಕಂಥವರು. ಮತ್ತು ಚನ್ನು ಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ರೀತಿಯಾಗಿ ಆಮಿಷಕ್ಕೆ ಒಳಗಾಗದಂತೆ ಕೆಲಸ ಮಾಡ್ತಾ ಬಂದಿರತಕ್ಕಂಥವ್ರು. ತಮ್ಮ ಧರ್ಮಪತ್ನಿಯ ರಾಜಕಾರಣ ವಿಷಯದಲ್ಲಿ ತಾವೇ ತ್ಯಾಗ ಮಾಡಿ ಧರ್ಮಪತ್ನಿಯವರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಚನ್ನು ಕುಮಾರ್ ಅವರು. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಗೀತಾ ಚನ್ನುಕುಮಾರ್ ದೇಸಾಯಿ ಅವರಿದ್ದಾರೆ. ಬಂಕಾಪುರ ಪುರಸಭೆಯ ಅಧ್ಯಕ್ಷರ ಅವಧಿ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಕಳೆದ 2.5 ವರ್ಷ ಅವಧಿಯಿಂದ ಕೂಡ ಇನ್ನೂವರೆಗೆ ಅಧ್ಯಕ್ಷ ಉಪಾಧ್ಯಕ್ಷ ಆಗಲಿಲ್ಲ. ಅಲ್ಲಿಂದ ಈ ಕ್ಷೇತ್ರದ ಲೋಕಸಭೆ ಚುನಾವಣೆಯಲ್ಲಿ ವಿನೋದ ಸೂಟಿ ವರ್ಸಸ್ ಪ್ರಹ್ಲಾದ್ ಜೋಶಿ ಒಂದು ಕಡೆ ಇದ್ದಾರೆ. ಎಸ್ ಖಾದ್ರಿ ವರ್ಸಸ್ ಬೊಮ್ಮಾಯಿಗಿದ್ದರು. ಇದಕ್ಕೆ ಹಿಂದಗಡೆ ಖಾದ್ರಿ ವರ್ಸಸ್ ಪಠಾನ್ ಆಯಿತು. ಪಠಾನು ಹಾನಗಲ್ ವಿಧಾನಸಭಾ ಕ್ಷೇತ್ರದ ಬೊಮ್ಮನಹಳ್ಳಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಬೊಮ್ಮನಹಳ್ಳಿ ನಿವಾಸಿವಾಗಿರ್ತಕ್ಕಂಥವ್ರು ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಪಡೆದುಕೊಂಡು ಅವಕಾಶ ಮಾಡಿದ್ದಾರೆ. ಆದರೆ ಅವರು ಕೂಡ ಪರಾಭವ ಆಗಿದ್ದಾರೆ. ಬನ್ನಿ ವೀಕ್ಷಕರೇ, ಈ ರಾಜಕೀಯ ಬೆಳವಣಿಗೆದೊಂದಿಗೆ ನಮ್ಮ ಜೊತೆ ಗೀತಾ ಚನ್ನುಕುಮಾರ್ ದೇಸಾಯಿ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಮೇಡಮ್ ನಮಸ್ತೆ.
ನಮಸ್ಕಾರ.
ಮೇಡಮ್, ನಾನು ರಾಜಕಾರಣ ವಿಷಯ ಮತ್ತು ನಿಮ್ಮ ಪಟ್ಟಣದ ವಿಷಯ ಮಾತನಾಡೋಕ್ಕಿಂತ ಮುಂಚೆ ನನ್ನ ಮೊದಲನೇ ಪ್ರಶ್ನೆ ಇರೋದು, ರಾಜಕಾರಣಕ್ಕೆ ತಾವು ಹೇಗೆ ಎಂಟ್ರಿ ಮಾಡಿದ್ರಿ, ರಾಜಕಾರಣಕ್ಕೆ ತಾವು ಹೇಗೆ ಬಂದ್ರಿ ಮೇಡಮ್?
ಸರ್, ನಮ್ಮ ಮನೆಯವರ ಒತ್ತಾಯದಿಂದ, ಅವರಿಗೆ ಸಿಗದೇ ಇರೋ ಕಾರಣಕ್ಕೋಸ್ಕರ ನಮಗೆ ಒಂದು ಪ್ರೋತ್ಸಾಹ ಕೊಟ್ಟರು. ಆ ಉದ್ದೇಶಕ್ಕೆ ನಮ್ಮ ಮನೆಯವರ ಒಂದು ಕೆಲಸವನ್ನು ನೋಡಿಕೊಂಡು ಅವರಿಗೆ ಸಿಗದೇ ಇದ್ದ ಕಾರಣಕ್ಕೆ ನಾವು ರಾಜಕಾರಣಕ್ಕೆ ಕಾಲಿಡಬೇಕಾಯ್ತು. ಅವರ ಪ್ರೋತ್ಸಾಹದಿಂದಲೇ ನಾನು ರಾಜಕಾರಣಕ್ಕೆ ಬಂದೆ. ಅದೇ ಉದ್ದೇಶ, ಅವರ ಸಪೋರ್ಟಿಂದಲೇ ನಾನು ಈ ಒಂದು ಕೆಲಸಕ್ಕೆ ಬಂದಿದ್ದೇನೆ.
ಸರಿ ಮೇಡಮ್, ತಾವು ವಾಸವಾಗಿರೋದು ವಾರ್ಡ್ ನಂಬರ್ 1ರಲ್ಲಿ.
1ರಲ್ಲಿ.
ತಾವು ಸ್ಪರ್ಧೆ ಮಾಡಿರ್ತಕ್ಕಂಥ ವಾರ್ಡ್ ನಂಬರ್ 7ರಲ್ಲಿ.
ಹೌದು.
ಹೇಗೆ ಮೇಡಮ್, 1ನೇ ವಾರ್ಡೂ ಇಲ್ಲ, 2ನೇ ವಾರ್ಡು ಇಲ್ಲ, 3 ವಾರ್ಡು ಇಲ್ಲ.
ಹೌದು ಸರ್.
ಸಡನ್ಲಿ 1ರಿಂದ 6 ವಾರ ಜಂಪ್ ಮಾಡಿ ನೇರವಾಗಿ 7ನೇ ವಾರ್ಡಿಗೆ ಹೋಗಿದ್ದು ಯಾಕೆ ಮೇಡಮ್?
ಏಕೆಂದರೆ ಸರ್, ಅದು ಈಗ ಕಾಸ್ಟ್ ಮೇಲೆ ಇರುತ್ತೆ ಸರ್ ವಾರ್ಡು.
ಅದ್ರ ಮೇಲೆ ನಮಗೆ 7 ವಾರ್ಡ್ ಅಂತ ಬಂತು. ಅದ್ರ ಮೇಲೇ ಈಗ ನಾವು 7 ವಾರ್ಡಿಗೆ ಅಂತ ಆಯ್ಕೆ ಮಾಡ್ಕೊಂಡ್ವಿ ಸರ್.
ಸರಿ ಮೇಡಮ್, ತಾವು 7ನೇ ವಾರ್ಡಿನಲ್ಲಿ ಆಯ್ಕೆಯಾಗಿ ಸುಮಾರು ಒಂದು 2ರಿಂದ 2.5 ವರ್ಷ ಅವಧಿ ಆಯಿತು.
2.5 ವರ್ಷ. ಓಕೆ ಸರ್, ಹೌದು,
ಇನ್ನೂವರೆಗೆ 2.5 ವರ್ಷ ಅವಧಿಯಲ್ಲಿ ಯಾವುದೇ ರೀತಿಯಾಗಿ ಅಧಿಕಾರ ಸ್ವೀಕಾರ ಆಗಿಲ್ಲ.
ಆಗಿಲ್ಲ.
ಜಸ್ಟ್ ಚುನಾವಣಾ ಪ್ರತಿನಿಧಿಯಾಗಿ ತಾವು ಸ್ವೀಕರಿಸ್ಕೊಂಡಿದ್ರಿ.
ಓಕೆ, ಹೌದು ಸರ್.
ಯಾಕೆ ಮೇಡಮ್ ಇದು ತಡ ಯಾಕಾಗಿದೆ?
ಇದು ಯಾವ ಹಿಂದಿನಿಂದನೂ ಒಂದು ಏನೋ ಒಂದು ಪ್ರಾಬ್ಲಮಿಂದ ಬಂದಿದೆ ಸರ್. ಅದು ನಮಗಿನ್ನೂ ಪರ್ಫೆಕ್ಟಾಗಿ ಗೊತ್ತಾಗಿಲ್ಲ. ಅದೇನೋ ಕೋರ್ಟ್ನಲ್ಲೇ ಕೇಸಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾವಾಗ ನಮಗೆ ಫೈನಲ್ ಆಗಿ ಬರುತ್ತೋ ಆವಾಗಿಂದ ನಮಗೆ ಒಂದು ಉಪಾಧ್ಯಕ್ಷ ಅಧ್ಯಕ್ಷ ಅಂತ ಆಯ್ಕೆ ಮಾಡ್ತೇವೆ ಅಂತ ಅನೌನ್ಸ್ ಮಾಡಿದ್ದಾರೆ. ಇನ್ನೂವರೆಗೂ ಬಂದಿಲ್ಲ. ಮೇಲಿನ ಅಧಿಕಾರಿಗಳಿಗಂತೂ ಮೇಲೆ ಮೇಲೆ ನಾವು ನೋಟಿಸನ್ನು ಕಳಿಸಿದಾಗಿದೆ. ಇನ್ನು ಯಾವುದೂ ನಮಗೆ ಇದು ಬಂದಿಲ್ಲ ಸರ್.
ಸರಿ ಅಮ್ಮ, ಈಗ ತಾವು ಹೇಳ್ತಾ ಇದ್ದೀರಿ ಈ ರೀತಿ ಇರೋದ್ರಿಂದ ವಾರ್ಡಿನ ಮತ ಬಾಂಧವರು ಅಂದರೆ ನಿಮ್ಮನ್ನು ನಂಬಿರ್ತಕ್ಕಂಥ ಅಲ್ಲಿಯ ಮತ ಹಾಕಿರ್ತಕ್ಕಂಥವ್ರೇ ಹಾಕ್ಲಿಲ್ದವ್ರಾಗಿರಲಿ, 500ರಿಂದ 1000 ಜನ ಏನು ಮತದಾರರಿದ್ದಾರೆ, ಆ ಮತದಾರರಿಗೆ ಅಲ್ಲಿ ಬರುವಂಥ ಸಮಸ್ಯೆಗಳನ್ನು ಯಾವ ರೀತಿ ಆ ಸಮಸ್ಯೆಗೆ ಪರಿಹಾರ ಕೊಡಿಸೋದಾಗಿರಲಿ, ಅಲ್ಲಿಯ ಚೀಫ್ ಆಫೀಸರ್ ಆಗಿರಲಿ, ಲೋಕಲ್ ಬಾಡಿ ನಿಮ್ಮ ಸದಸ್ಯರು ಎಲ್ಲರೂ 23 ಜನ ಸದಸ್ಯರಾಗಿರಲಿ, ಅಲ್ಲಿಂದ ಇರುವಂಥ ತಹಸೀಲ್ದಾರ್ ಆಗಿರಲಿ, ಇವ್ರ ಜೊತೆ ಸಮ್ಮುಖದಲ್ಲಿ ತಾವು ಯಾವ ರೀತಿ ಕೆಲಸಕ್ಕೆ ಜನರಿಗೆ ಒಂದು ಮೂಲಭೂತ ಸೌಕರ್ಯಗಳನ್ನಾಗಿರಲಿ, ಇವ್ರಿಗೆ ಯಾವ ರೀತಿ ಪರಿಹಾರ ಕೊಡಿಸುವಂಥ ಕೆಲಸಗಳನ್ನು ತಾವು ಮಾಡ್ತಾ ಇದ್ದೀರಿ?
ಹೌದು ಸರ್. ಓಕೆ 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 ಸರ್. ಈಗ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತಿತ್ತೋ ಅಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಈಗ ನಾವು ಮಾಡ್ತಾ ಇದ್ದೇವೆ. ಯಾವ ಜನಕ್ಕೂ ನಾವು ಇನ್ನೂವರೆಗೂ ಯಾವುದೇ ತೊಂದರೆನೂ ಮಾಡಿಲ್ಲ. ಅವ್ರು ಏನೇ ತೊಂದರೆ ಐತೆ ಅಂದರೂ ಅದನ್ನು ಆಗಿಂದಾಗೆ ಸಲುವು ಮಾಡ್ಕೊತನೇ ಬಂದಿದ್ದೇವೆ. ಈಗ ನಮ್ಮ ಅಧಿಕಾರ ಇಲ್ಲ ಅಂದರೂ ನಾವು ಕಂಟಿನ್ಯೂ ನಾವು ಜನರಿಗೆ ಏನು ಸಪೋರ್ಟ್ ಬೇಕೋ ಅದನ್ನು ಮಾಡ್ತಾನೆ ಬಂದಿದ್ದೇವೆ ಸರ್.
ಅಧಿಕಾರ ಇಲ್ಲಂದ್ರೂ ಕೂಡ ಸಾಧ್ಯವಾದಷ್ಟು ಅಭಿವೃದ್ಧಿ ಮಾಡುವಂಥ.
ಸಾಧ್ಯ ಆದಷ್ಟು ನಾವು ನಮ್ಮ ಕೆಲಸನ ಮಾಡ್ತಾ ಕೈಯಲ್ಲಿ ಏನು ಸಾಧ್ಯ ಆಗ್ತಿತ್ತೋ ತಹಸೀಲ್ದಾರ್ ಆಫೀಸಿಂದ ಕುತ್ಕೊಂಡು ಅದನ್ನು ಬಗೆಹರಿಸ್ಕೊಂಡು ನಾವು ಮಾಡ್ತಾ ಬಂದಿದ್ದೀವಿ ಸರ್.
ಸರಿ ಅಮ್ಮ, ಈಗ ತಾವು ಹಾವೇರಿ ಜಿಲ್ಲಾ ಯೂತ್ ಕಾಂಗ್ರೆಸ್ಸಿನ ಜಿಲ್ಲಾ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ.
ಹೌದು ಸರ್. ಹೌದು ಸರ್.
ಸುಮಾರು ನಿಮ್ಮ ಪಾತ್ರ ಇರುವುದು 6 ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಪಾತ್ರ ಇರುತ್ತೆ.
ಕ್ಷೇತ್ರ. ಓಕೆ ಓಕೆ ಸರ್.
ಈ ಜಿಲ್ಲಾಧ್ಯಕ್ಷರು ಆದಾಗಿಂದ ಹಾನಗಲ್ಲಾಗಿರಲಿ, ಹಿರೇಕೆರೂರಾಗಿರಲಿ, ಬ್ಯಾಡಗಿ ಆಗಿರಲಿ, ರಾಣಿಬೆನ್ನೂರು ಆಗಿರಲಿ, ಶಿಗ್ಗಾವಿ ಆಗಿರಲಿ, ಹಾವೇರಿ ಗ್ರಾಮೀಣ ಭಾಗಗಳನ್ನಾಗಿರಲಿ, ರಾಣಿಬೆನ್ನೂರು ಆಗಿರಲಿ, ಈ 6 ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡಲಿಕ್ಕೆ ನಿಮ್ಮ ಕಾಂಗ್ರೆಸ್ ಪಕ್ಷ ಒಂದು, ನೀವು ಕೂಡ ಮಹಿಳೆ ಯೂತ್ ಆಗಿ ನಿಮ್ಮ ಪಕ್ಷದ 5 ಗ್ಯಾರಂಟಿಯನ್ನು ಜನರಿಗೆ ಯಾವ ರೀತಿ ತಲುಪಿಸುವಲ್ಲಿ ಅವರಿಗೆ ಒಂದು ರೀತಿಯಿಂದ ಹೇಳ್ಬೇಕಂದ್ರೆ ಅವರಿಗೆ ಮನವರಿಕೆ ಮಾಡಿಸ್ಲಿಕ್ಕೆ ಯಾವ ರೀತಿ ಪ್ರಯತ್ನ ಮಾಡ್ತಾ ಇದೆ?
ಹೌದು. ಹಾಂ ಹಾಂ ರೀ. ಹೌದು ಹೌದು ಸರ್. ಸರ್, ಈಗೆಲ್ಲ ಪ್ರಯತ್ನನೂ ಆಲ್ರೆಡಿ ಮಾಡ್ತಾ ಇದ್ದೇವೆ. ಅದೇ ಇದರಲ್ಲಿ ರುಟೀನೊಳಗೆ ಇದ್ದೇವೆ. ಜನರು ನಮ್ಮ 5 ಗ್ಯಾರಂಟಿಗಳನ್ನು ಸ್ವೀಕರಿಸ್ತಾ ಇದ್ದಾರೆ, ಅದರಿಂದ ಉಪಯೋಗನೂ ಪಡಿತಾ ಇದ್ದಾರೆ. ಯಾಕೆಂದರೆ ಎಲ್ಲ ಹೆಣ್ಣುಮಕ್ಕಳು ತಮ್ಮ ತಮ್ಮ ಮನೆಯ ಜವಾಬ್ದಾರಿಯನ್ನು ಗಂಡು ಮಕ್ಕಳಿಗೆ ವಹಿಸೋಕ್ಕಾಗಲ್ಲ. ಹೀಗಾಗಿ ಅರ್ಧ ಮೇಂಟೈನ್ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ. ಈ 5 ಗ್ಯಾರಂಟಿಯಿಂದ ಎಲ್ಲ ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಆಗಿದೆ. ಹೀಗಾಗಿ ಎಲ್ಲ ಹೆಣ್ಮಕ್ಳು ಈಗ ಎಲ್ಲೇ ನಾವು ಹೋದ್ರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಏನೋ ಈಗ ಸಿದ್ದರಾಮಯ್ಯವರು ಮಾಡಿರೋ 5 ಗ್ಯಾರಂಟಿಯನ್ನು ಯೂಸ್ ಮಾಡ್ಕೊಂಡಿರೋದ್ರಿಂದ ನಾವು ಸಪೋರ್ಟ್ ಮಾಡ್ತೇವೆ ಅಂತಲೇ ಗ್ಯಾರಂಟಿ ಕೊಟ್ಟಿದ್ದಾರೆ. 60% ಮಾತ್ರ ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳು ಗ್ಯಾರಂಟಿ ಕೊಟ್ಟಿದ್ದಾರೆ ಸರ್.
ಸರಿ ಮೇಡಮ್, ಈಗ ತಾವು ಕೂಡ ಹಾನಗಲ್ ಬಂಕಾಪುರದಿಂದ ಹನುಮನಹಳ್ಳಿಗೆ ಬರಬೇಕಂದ್ರೆ ಸುಮಾರು ಇಲ್ಲಾಂದ್ರೆ ಒಂದು 20 ರೂಪಾಯಿ ಅದು ಖರ್ಚಾಗುತ್ತೆ.
Okay sir.
ಯಾಕೆಂದರೆ ಒಂದು ಸೈಡ್ ಬಸ್ಸಿಗೆ 10 ರೂಪಾಯಿ, ಇನ್ನೊಂದು ಸೈಡ್ ಬಸ್ಸಿಗೆ 10 ರೂಪಾಯಿ ಅಂದರೆ 20 ರೂಪಾಯಿ ಆದರೂ ಖರ್ಚಾಗುತ್ತೆ.
Okay sir.
ಇದೊಂದು ನಿಮ್ಮ ಊರು ಹೆಂಗಿದೆ ಅಂದರೆ ಆ ಕಡೆ ಬಂಕಾಪುರ, ಈ ಕಡೆ ಶಿಗ್ಗಾವಿ ಮಧ್ಯೆ, ಶಿಗ್ಗಾವಿ ಮತ್ತು ಸವಣೂರು ಮಧ್ಯದಲ್ಲಿ ಇರುವಂಥ ಒಂದು ರಸ್ತೆ ಮಾರ್ಗದಲ್ಲಿ ತಾವು ವಾಸವಾಗಿದ್ದೀರಿ.
ಮಧ್ಯೆ ಇದೆ ಮಧ್ಯೆ. ಹ್ಞೂ ಹಾಂ ಹ್ಞೂ ತವರು ಮನೆ ವಾಸ.
ಅಂದರೆ ನಿಮ್ಮ ತವರ ಮನೆ ವಾಸವಾಗಿರೋದು. ಆದರೆ ಈ ಕ್ಷೇತ್ರದಿಂದ ನೀವು ಓಡಾಡಬೇಕಾದ್ರೆ ನೀವು ಕಾಂಗ್ರೆಸ್ ಪಕ್ಷದಲ್ಲಿದ್ದೀರಿ, ತಾವು ಉಪಯೋಗಿಸಿಕೊಂಡಿದ್ದೀರಿ, ತಾವು ಅದರ ಬಗ್ಗೆ ತಾವು ಮಾತನಾಡ್ತೀರಿ, ಸರಿ ಇದೆ ಸರ್ ಅಂತ.
ಹೌದು ಸರ್. ಹೌದು ಸರ್.
ಆದರೆ ಕೆಲವೊಂದಿಷ್ಟು ಗ್ರಾಮೀಣ ಭಾಗದಲ್ಲಿ ನಾವು ಸರ್ವೇದಲ್ಲಿ ಹೋದಂಥ, ನಾವು ಮಾಧ್ಯಮದಿಂದ ಹೋದಂಥ ಸಂದರ್ಭದಲ್ಲಿ ಈ 5 ಗ್ಯಾರಂಟಿ ನಮಗೆ ಉಪಯೋಗ ಇಲ್ಲ ಅಂಥೇಳಿ ಜನ ಮಾತಾಡ್ತಾರೆ.
ಹೌದು ಸರ್. ಹೌದು ಸರ್.
ಇದ್ರ ಬಗ್ಗೆ ನಿಮ್ಮದೊಂದು ಏನು ಅಭಿಪ್ರಾಯ ಇದೆ?
ಅದೇನಿಲ್ಲ ಸರ್, ಯಾಕಂದರೆ ಈಗ ಕಂಟಿನ್ಯೂ ಎಲ್ಲರೂ ಯೂಸ್ ಮಾಡ್ತಾನೇ ಇದ್ದಾರೆ ಸರ್. ಹೌದ್ರಿ. ಈಗ ಈಗ ನೋಡಿ, ಬರಗಾಲ ಆಗಿ ಮಳೆ ಆಗಿರಲಿಲ್ಲ ಸರ್. ಎಷ್ಟೋ ರೈತರಿಗೆ ಮಂಥನ ನಡೆಸೋದೇ ಕಷ್ಟ ಆಗಿದೆ. ಈ 2000ದಿಂದ ಎಲ್ಲರಿಗೂ ಯೂಸ್ ಆಗೇ ಆಗಿದೆ ಸರ್. ಈಗ ಎಷ್ಟೋ ಜನ ಹಳ್ಳಿಗಳಲ್ಲಿ ಹೆಣ್ಮಕ್ಳು ತಾವಾಗೇ ಒಪ್ಕೊಂಡಿದ್ದಾರೆ ಸರ್. ನಾವು ಪ್ರಚಾರ ಮಾಡೋಕ್ಕಿಂತ ಮುಂಚೆ ಅವರಾಗೇ ಒಪ್ಕೊಂಡಿದ್ದಾರೆ, ಈ ದುಡ್ಡಿಂದ ನಮ್ಗೆ ಹೆಲ್ಪ್ ಆಗಿದೆ ಅಂತ. ಹೀಗಾಗಿ ಅವರು ಮಾಡೇ ಮಾಡ್ತಾರಂತ ಕಾಂಪಿಟೇಷನ್ ಇದೆ ಸರ್.
ಸರಿ, ಮತ್ತು ತಾವು ಮಾಡೇ ಮಾಡ್ತಾರೆ ಅಂತೇಳಿ ಕಾಂಪಿಟೇಷನ್ ಮೇಲೆ ಒಂದು ವಿಶ್ವಾಸದ ಮೇಲೆ ತಾವು ಹೇಳ್ತಾ ಇದ್ರಿ.
ಹಾಂ ರೀ.
ಆದರೆ
ವಿಶ್ವಾಸ ಅಲ್ಲ ಸರ್, ಅವರೇ ವಿಶ್ವಾಸ ಕೊಟ್ಟಿದ್ದಾರೆ. ನಮಗಿನ್ನ ಮುಂಚೆ ಮಹಿಳೆಯರೇ ವಿಶ್ವಾಸ ಕೊಟ್ಟಿದ್ದಾರೆ, ಮಾಡ್ತೇವೆ ಅಂತಲೇ ಹೇಳಿದ್ದಾರೆ ಸರ್.
ಸರಿ, ಧಾರವಾಡ ಜಿಲ್ಲೆಯ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 8,04,000 ಚಿಲ್ಲರ ಮಹಿಳೆಯರಿದ್ದಾರೆ.
ಹೌದು. ಹೌದು ಸರ್.
ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಈ ಮಹಿಳೆಯರ ಬಗ್ಗೆ ವಿಶೇಷವಾಗಿ ತಾವು ತಂದಿರತಕ್ಕಂಥ ಶಕ್ತಿ ಯೋಜನೆ ಆಗಿರಲಿ, ಗೃಹಲಕ್ಷ್ಮಿ ಆಗಿರಲಿ, ಏನು 2000 ರೂಪಾಯಿ ಕೊಡ್ತಾ ಇರೋದು ಮತ್ತು ಈಗದು ಶಕ್ತಿ ಯೋಜನೆ ಉಚಿತವಾಗಿ ಬಸ್ ಪ್ರಯಾಣ ಅಂತ ತಾವೇನು ಕೊಡ್ತಾ ಇದ್ದೀರಿ, ಇದನ್ನು ಕೊಡೋದ್ರಿಂದ ಜನರಿಗೆ ಎಷ್ಟು ತೃಪ್ತಿಯಾಗಿದೆ, ಅತೃಪ್ತಿಯಾಗಿದೆ?
ಹೌದು. ಶಕ್ತಿ ಬಸ್ ಸರಿ.
ಯಾಕಂದರೆ ಈ ಪ್ರಶ್ನೆನ ಯಾಕೆ ಕೇಳ್ತಾ ಅಂದರೆ ಬಂಕಾಪುರ ಪುರಸಭೆಯ ಸದಸ್ಯರಾಗಿ ನಾ ಕೇಳ್ತಾ ಇಲ್ಲ, ಹಾವೇರಿ ಜಿಲ್ಲಾ ಉಪಾಧ್ಯಕ್ಷರವಾಗಿ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಹೌದು ಸರ್. ಹೌದೌದು. ಹೌದೌದು ಹೌದು ಸರ್. ಈಗ ಕೆಲವೊಂದಿಷ್ಟು ಜನಕ್ಕೆ ತೊಂದರೆ ಆಗ್ತಿರ್ಬೋದು ಸರ್, ಒಪ್ಕೊತೀವಿ, ಇಲ್ಲ ಅಂತಲ್ಲ. ಆದರೆ ಕೆಲವೊಂದು ಜನಕ್ಕೆ ಈಗ ಎಲ್ಲಿ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ಬೋದಿಲ್ಲ, ಯಾರ್ದೋ ಮನೆಗೆ ಹೋಗ್ಬೇಕಂದ್ರೂ ಒಂದೊಂದು ಸರಿ ಅಮೌಂಟ್ ಇರೋಂಗಿಲ್ಲ. ಯಾಕೆಂದರೆ ಮಕ್ಕಳು ಕಳ್ಸಕ್ಕೆ ಬರ್ತಾ ಇರೋಕ್ಕಿಲ್ಲ. ಈಗ ಗಂಡು ಮಕ್ಕಳು ಒಂದೊಂದು ಸರಿ ಇರ್ತಾರೆ, ಇರೋದಿಲ್ಲ, ಯಾಕಂದ್ರೆ ಕಳ್ಸಕ್ಕೆ ಬರ್ತಿರಲ್ಲ. ಈಗ ನೋಡಿ, ಬಸ್ ಫ್ರೀ ಆಗೋದ್ರಿಂದ ಧೈರ್ಯವಾಗಿ ತಾವಾಗೇ ಹೋಗ್ತಾ ಇದ್ದಾರೆ. ಅದು ಉಪಯೋಗ ಆಗಿದೆ ಅಂತ ನಮ್ಮ ಅನಿಸಿಕೆ ಆಗ್ತಾನೇ ಇದೆ ಸರ್.
ಅಂದರೆ ಇದು ನಿಮ್ಮ ಪ್ರಕಾರದಿಂದ ಈ ಸೌಲಭ್ಯ ಯೂಸ್ ಆಗ್ತಾ ಇದೆ.
ಯೂಸ್ ಆಗಿದೆ, ಎಲ್ಲ ಪ್ರತಿಯೊಬ್ಬರಿಗೆ ಆಗ್ತಾ ಇದೆ ಸರ್. ತುಂಬ ಹೆಲ್ಪ್ ಆಗಿದೆ ಸರ್.
ಸರಿ ಮೇಡಮ್, ಒಂದು ಕಡೆ ವಿನೋದ್ ಅಸೂಟಿ, ಒಂದು ಕಡೆ ಪ್ರಹ್ಲಾದ್ ಜೋಶಿ.
ಹೌದು.
ನವಲ್ಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತಿರ್ತಕ್ಕಂಥ, ಪರಾಭವಗೊಂಡಿರ್ತಕ್ಕಂಥ ವಿನೋದ್ ಅಸೂಟಿ ಸೋಲಿಲ್ಲದ ಸರ್ದಾರ್ ಅನ್ನಿಸ್ಕೊಂಡಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರ ವಿರೋಧದಲ್ಲಿ ಪ್ರಹ್ಲಾದ್ ಜೋಶಿ ನೋಡಿದರೆ ಸಮಾಜದಲ್ಲಿ ಬರೋದು ಸರಿ, ಬ್ರಾಹ್ಮಣ ಸಮಾಜದಲ್ಲಿ ಬರುವವರು.
ಹೌದೌದು. ಹೌದು ಸರ್. ಹ್ಞೂ.
ಸುಮಾರು ಒಂದು 17,93,000 ಚಿಲ್ಲರೆ ಆಗಿರೋ ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರ ಇರೋದ್ರಿಂದ ಇದರಲ್ಲಿ 50,000 ಮತದಾರ ಅಷ್ಟೇ ಇವರು ಬ್ರಾಹ್ಮಣರು ಇರೋದು.
ಹಾಂ ರೀ ಸರ್.
ಕುರುಬ ಸಮಾಜದವರು ಇರೋದು 3 ಲಕ್ಷ ಚಿಲ್ಲರ.
ಹೌದು.
ಇನ್ನು ಉಳ್ಕಿದೆ ಮುಸ್ಲಿಮ್ಸು ಮತ್ತು ಲಿಂಗಾಯತರು ಎಲ್ಲ ಬರೋದು. ಆದರೆ ವಿನೋದ್ ಅಸೂಟಿ ಸೂಕ್ತವಾದಂಥ ವ್ಯಕ್ತಿ ಅಂತ ನಿಮ್ಗೆ ಅನಿಸುತ್ತಾ ಮೇಡಮ್?
ಅನಿಸುತ್ತೆ ಸರ್.
ಹೇಗೆ ಅನಿಸುತ್ತೆ ನಿಮಗೆ?
ಯಾಕೆಂದರೆ ಈಗ ವ್ಯಕ್ತಿಗಿನ್ನ ಪಕ್ಷ ನೋಡಿ ಮಾಡೋಂಥ ಜನನೇ ಜಾಸ್ತಿ ಇದ್ದಾರೆ. ಆಮೇಲೆ ಈಗ ಶಕ್ತಿ ಯೋಜನೆ ಯೂಸ್ ನೋಡಿ ಮಾಡೋಂಥ ಜನನೂ ಇದ್ದಾರೆ. ಅದರಿಂದ ಸೂಕ್ತವಾದ ವ್ಯಕ್ತಿನೂ ಹೌದು, ಕೆಲಸನೂ ಮಾಡ್ತಾರೆ, ಅದಕ್ಕಾಗಿ ಮಾಡ್ತಾರಂತ ಇದು ಇದೆ ಸರ್.
ಸರಿ ಮೇಡಮ್, ತಾವು ತಿಳಿಸ್ತಾ ಇದ್ದೀರಿ. ವಿನೋದ್ ಅಸೂಟಿಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಹೋಲಿಕೆ ಮಾಡಿದರೆ ಪ್ರಹ್ಲಾದ್ ಜೋಶಿ ಏನು ಇಲ್ಲಂದ್ರೂ ಒಂದು 60 ವರ್ಷ ನಿಯರ್ ಬೈ ಪರ್ಸನ್, ವಿನೋದ್ ಅಸೂಟಿ ಒಂದು 35 ಇಂದ 40 ಇಯರ್ ಪರ್ಸನ್.
ಹಾಂ ರೀ
ಈ ಇಬ್ಬರನ್ನು ಹೋಲಿಕೆ ಮಾಡಿದರೆ ರಾಜಕಾರಣ ವಿಷಯದಲ್ಲಿ ಒಂದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ತಾವು ಮಾತನಾಡೋದಾದರೆ, ಒಂದು ತಾವು ಯಾರೂ ಅಲ್ಲ, ಈಗ ಬಂಕಾಪುರ ಪಟ್ಟಣ ನಿವಾಸದ ಒಂದು ಮತದಾರರಾಗಿ ಮಾತನಾಡೋದಾದರೆ ನಿಮ್ಮ ಒಲವು ಯಾವ ಕಡೆ ಹೋಗಬಹುದು?
ಸರಿ, ನಾವು ಪಕ್ಷದಿಂದನೇ ಮಾತನಾಡ್ತಾ ಇದ್ದೇವೆ ಅಂದ ಬಳಿಕ ಪಕ್ಷಕ್ಕೆ ಹೋಗಬೇಕಾಗ್ತೈತಿ. ಬೇರೆ ಯಾವ ವಿಷಯನೂ ಮಾತಾಡೋಕ್ಕೆ ಅವಕಾಶ ಇರೋದಿಲ್ಲ. ನಾವು ಪಕ್ಷ ಅಂತ ಬಂದ ಮೇಲೆ ಪಕ್ಷಕ್ಕಾಗೇ ಹೋರಾಡ್ತೀವಿ ಸರ್. ಅವ್ರು ಯಾರೇ ನಿಲ್ಲಿ ಅವರು.
ಯಾರು ಸೂಕ್ತವಾಗಿ ಅನಿಸುತ್ತಾರೆ ನಿಮಗೆ? ಲಾಸ್ಟ್ ಟೈಮ್ 2004ರಲ್ಲಿ BS Patil ಅಂಥೇಳಿ ರೋಣ ಮೂಲದವರು ಸ್ಪರ್ಧೆ ಮಾಡಿದರು ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ.
ಹೌದು ಸರ್.
ಅಲ್ಲಿಂದ 9ರಲ್ಲಿ ಶಿಗ್ಗಾವಿಯ ಮಾಜಿ ಶಾಸಕ ಮಂಜುನಾಥ್ ಕುನ್ನೂರು ಸ್ಪರ್ಧೆ ಮಾಡಿದರು.
ಹೌದು ಸರ್.
ಅಲ್ಲಿಂದ 2014ರಲ್ಲಿ, 2019ರಲ್ಲಿ 2 ಬಾರಿ ವಿನಯ್ ಕುಲಕರ್ಣಿ ಅವರು ಸ್ಪರ್ಧೆ ಮಾಡಿದರು.
ಹೌದು ಸರ್.
ಈಗ 24ರಲ್ಲಿ ಅವರ ಧರ್ಮಪತ್ನಿ ಶಿವಲೀಲಾ ಕುಲಕರ್ಣಿ ಅವರು ಕೊಡಬೇಕಂದ್ರೆ ಅವರೇ ಕೆಲವೊಂದಿಷ್ಟು ಕಾರಣದಿಂದ ನಮಗೆ ಬೇಡ ಅಂಥೇಳಿ ವಿನೋದ್ ಅಸೂಟಿ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿನೋದ್ ಅಸೂಟಿ ಒಂದು ಕುರುಬ ಸಮಾಜದ ವ್ಯಕ್ತಿ, ಅಹಿಂದ ವ್ಯಾಪ್ತಿಯಲ್ಲಿ ಬರುವಂಥ ವ್ಯಕ್ತಿ.
ಹೌದು ಸರ್.
ಈ ಅಹಿಂದ ಸಮಾಜದ ಇರುವಂಥ ವ್ಯಕ್ತಿಗೆ ಅವಕಾಶ ಮಾಡಿಕೊಡೋದ್ರಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ಆಗಬಹುದಾ?
ಆಗುತ್ತೆ ಸರ್, ಖಂಡಿತ ಸರ್.
ಹೇಗೆ ಅನ್ಕೊಂತೀರಾ ಮೇಡಮ್?
ನೀವು ಕೇಳಿದ ಕ್ವಶನ್ ಈಗ ಸೂಕ್ತವಾಗಿದೆ. ಈಗ 20 ವರ್ಷದಿಂದ 4 ಫೀಲ್ಡ್ ಆಗ್ತಾ ಬಂತು. ಈಗ ಪದೇ ಪದೇ ಅವರಿಗೆ ಮಾಡೋದ್ರಿಂದ ಏನೂ ನಮಗೆ ಕೆಲಸ ಆಗ್ತಾ ಇಲ್ಲ. ಈಗ ಹೊಸಬರಿಗೆ ಕೊಟ್ಟರೆ ನಮಗೇನಾದರೂ ಕೆಲಸ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ವಿನೋದ ಇದ್ದೇವೆ. ಹೀಗಾಗಿ ಹೊಸಬರಿಗೆ ಅಧಿಕಾರ ಕೊಟ್ಟರೆ ನಮಗೂ ಒಂದು ಸೂಕ್ತವಾದ ಕೆಲಸ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಮಾಡ್ತಾ ಇದ್ದೇವೆ. ಇದು ಆಗುತ್ತೇನೂ ಕೂಡ.
ಹೊಸಬರಿಗೆ ಅವಕಾಶ ಮಾಡಿಕೊಟ್ರೆ ಇದು ಏನೋ ಬದಲಾವಣೆ ಆಗುತ್ತಂತ ತಾವು ಹೇಳ್ತಾ ಇದ್ರಿ.
ಓಕೆ
60 ವರ್ಷ 70 ವರ್ಷ ತಾವು ಆಡಳಿತ ನಡೆಸಿದ್ರಿ ಕಾಂಗ್ರೆಸ್ ಪಕ್ಷ.
ಓಕೆ ಓಕೆ.
1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕಾಗ 1952ರಿಂದ ಸತತವಾಗಿ ಕಾಂಗ್ರೆಸ್ ಪಕ್ಷ 2000 9ರವರೆಗೆ 14ರವರೆಗೆ ಆಡಳಿತ ನಡೆಸು ಮಸ್ತ್ ಮಧ್ಯದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಂದು ಅವ್ರು ಇವರು ಬಂದು ಅಧಿಕಾರ ನಡೆಸಿದರು. 60 ವರ್ಷದಿಂದ ನೀವೇನು ಡೆವಲಪ್ಮೆಂಟ್ ಮಾಡಿದ್ರಿ ಅಂತ BJP ಅವರು ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಒಂದು ಜಿಲ್ಲಾ ಉಪಾಧ್ಯಕ್ಷರಾಗಿ ಏನಂತೀರಿ?
ಹೌದು ಸರ್, ಈಗ ನಮ್ಮ ಇಂದಿರಾ ಗಾಂಧಿಯವರು ಮಾಡಿದಂಥ ಕೆಲಸಗಳು ಡಿಜಿಟಲ್ ಇಂಡಿಯಾ, ಆಮೇಲೆ ಡಿಜಿಟಲ್ ಇಂಡಿಯಾ, ಆಮೇಲೆ ದೂರದರ್ಶನ, ಆಮೇಲೆ ಬ್ರಿಡ್ಜ್ಗಳು, ಇಂಥ ಡ್ಯಾಮ್ಗಳು, ವಿದ್ಯುತ್ ದೀಪಗಳು, ಆಮೇಲೆ ರಸ್ತೆಗಳು, ಇಂಥ ಅನೇಕ ಕೆಲಸಗಳನ್ನು ನಮ್ಮ ಇಂದಿರಾ ಗಾಂಧಿಯವರು ಮಾಡಿ ಎಲ್ಲ ಕೆಲಸವನ್ನು ನಮ್ಮ ಇಂದಿರಾ ಗಾಂಧಿಯವರು ಮಾಡಿ ಹೋಗಿದ್ದಾರೆ.
ಡಿಜಿಟಲ್ ಇಂಡಿಯಾ,
ಇದರ ಮುಂದಿನ ಒಂದು ಅವರ ಕನಸನ್ನು ನಮ್ಮ ರಾಹುಲ್ ಗಾಂಧಿಯವರು ಮಾಡಬೇಕನ್ನೋ ಒಂದು ಉದ್ದೇಶ ಇದೆ. ಅದಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡೋಣ. ಇಷ್ಟು.
ಹೇಳಿ ಮೇಡಮ್. ಜೋಶಿಯವ್ರ ಬಗ್ಗೆ ತಾವು ಮಾತಾಡ್ತಾ ಇದ್ದೀರಿ.
ಹೌದು ಸರ್, ಇಷ್ಟು ವರ್ಷ ಇದನ್ನೆಲ್ಲ ಮಾಡಿರುವ ಕೆಲಸಕ್ಕೆ ಶೂನ್ಯ ಆಗಿದೆ.
ಸರಿ ಮೇಡಮ್, ಶೂನ್ಯ ಅಭಿವೃದ್ಧಿ ಅಂತ ತಾವು ತಿಳಿಸ್ತಾ ಇದ್ದೀರಿ.
ಓಕೆ.
ಈಗ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ತಾವು ಜಿಲ್ಲಾ ಉಪಾಧ್ಯಕ್ಷರಾಗಿರೋದ್ರಿಂದ ನಾನು ಮರಳಿ ಹಾವೇರಿ ಜಿಲ್ಲಾಕ್ಕೆ ಬರ್ತಾ ಇದ್ದೇನೆ. ಅಲ್ಲಿಯ 5 ವಿಧಾನಸಭಾ ಕ್ಷೇತ್ರ ನಿಮ್ಮ ವ್ಯಾಪ್ತಿಯಲ್ಲಿ ಬರುವುದು. ಅಲ್ಲಿ ಮಾಜಿ ಮುಖ್ಯಮಂತ್ರಿ, ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಮಾಜಿ ಮುಖ್ಯಮಂತ್ರಿ, ಮಾಜಿ ಸಚಿವ, ಹಾಲಿ ಶಾಸಕ ಬಸವರಾಜ ಬೊಮ್ಮಾಯಿ ಅವರು. ಒಂದು ಕಡೆ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರ ಪುತ್ರನಾಗಿರ್ತಕ್ಕಂಥ ಆನಂದಸ್ವಾಮಿ ಗಡ್ಡದೇವರ ಮಠ ಅವರು ಕೂಡ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಏನಾಗ್ಬೋದು? ಸಾರಿ, ಹಾವೇರಿ ಲೋಕಸಭಾ ಕ್ಷೇತ್ರ, ಧಾರವಾಡ ಲೋಕಸಭಾ ಕ್ಷೇತ್ರದ ಬಗ್ಗೆ ತಾವು ತಿಳಿಸಿದಿರಿ.
ಓಕೆ.
ನಮ್ಮ ವಿನೋದ್ ಅಸೂಟಿಯವರಿಗೆ ಗೆಲುವು ಖಚಿತ, ಆದರೆ ಫೈಟ್ ಆಗುತ್ತೆ ಅಂತ ತಾವು ತಿಳಿಸ್ತಾ ಇದ್ದೀರಿ. ಆದರೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಏನಾಗ್ಬೋದು ಮೇಡಮ್? ಅಲ್ಲಿ ಬೊಮ್ಮಾಯಿಯವರ ಕೊಡುಗೆಗಳನ್ನು ನಿಮ್ಮ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಏನಿದೆ?
ಬೊಮ್ಮಾಯಿಯವರು, ಜೋಶಿಯವರು ಏನು ಕೆಲಸನೂ ಮಾಡ್ತಾ ಇಲ್ಲ, ಏನು ಹೀಗಾಗಿ ನಮಗೆ ಗೆಲ್ತೀವಿ ಅನ್ನೋ ಭರವಸೆ ತುಂಬ ಇದೆ.
ಎರಡೂ ಕಡೆ ತಾವು ಗೆಲ್ತೀರ ಅನ್ನೋದು ಭರವಸೆ.
ಎರಡು ಕಡೆ ಗೆಲ್ತೀವಿ ಅನ್ನೋ ಭರವಸೆ ತುಂಬ ಇದೆ ಸರ್.
ಸರಿ ಮೇಡಮ್, ಓಕೆ. ನಾನು ಮತ್ತೆ ಹೊಳ್ಳಿ ರಿಟರ್ನ್ ಈಗ ಬಂಕಾಪುರ ಪಟ್ಟಣ ವಾರ್ಡ್ ನಂಬರ್ 7ಕ್ಕೆ ಬರ್ತಾ ಇದ್ದೇನೆ. ವಾರ್ಡ್ ನಂಬರ್ 7ರಲ್ಲಿ ನೀವು 2021ರಲ್ಲಿ ಅಧಿಕಾರ ತೊಗೊಂಡಾಗ, ಅಧಿಕಾರ ನಿಮ್ಗೆ ಇನ್ನೂ ಸಿಗಲಿಲ್ಲ, ಆದರೆ ನೀವು ಚುನಾವಣಾ ಪ್ರತಿನಿಧಿಯಾಗಿ ತಾವು ಕಾರ್ಯನಿರ್ವಹಿಸ್ತಾ ಇದ್ದೀರಿ.
ಓಕೆ.
ಏನೇನು ಕೆಲಸಗಳನ್ನು ಅಲ್ಲಿ ಆಗಿದ್ದಾವೆ? ಒಂದು ಮಹಿಳೆಯರಾಗಿ ಮಹಿಳೆಯರಿಗೆ ಬರುವಂಥ ಸಮಸ್ಯೆ ಒಂದು ಮೂಲಭೂತ ಸೌಕರ್ಯ, ಹೆಚ್ಚಿಗೆ ಸಮಸ್ಯೆ ಕಾಡೋದಂದರೆ ಒಂದು ನೀರಿನ ಸಮಸ್ಯೆ. ಈ ಸಮಸ್ಯೆ ಹೆಂಗೆ ಪರಿಹಾರ ಕೊಡೋದು ಇದಕ್ಕೆ?
ನೀರಿನ ಸಮಸ್ಯೆ. ಈಗ ಸರಿ ನೋಡಿರಿ, ಈಗ ನಮಗೆ ಅಧಿಕಾರ ಇಲ್ಲ ಅಂದ್ರೂ ಅವರು ಈಗ ಪ್ರತಿಯೊಬ್ಬ ವ್ಯಕ್ತಿನೂ ನಮಗೆ ನೀರಿಲ್ಲ ಅಂತ ತಕ್ಷಣ ಫೋನ್ ಮಾಡಿದಾಗ ನಾವು ಅವ್ರಿಗೆ ನೀರು ಮುಟ್ಟುವ ವ್ಯವಸ್ಥೆ ಮಾಡ್ತಾಯಿದ್ದೀವಿ ಸರ್. ಇನ್ನೂವರೆಗೆ ಯಾವ ಯಾವ ಒಂದು ಸದಸ್ಯರಿಗೂ ಯಾವ ನೀರಿನ ಕೊರತೆಯೂ ಬಂದಿಲ್ಲ ಇನ್ನೂವರೆಗೂ. ಈಗ ಬೇಸಿಗೆ ಆದರೆ ಸ್ವಲ್ಪ ಸಮಸ್ಯೆ ಆಗುತ್ತೆ, ಅದನ್ನು ಹಂತ ಹಂತವಾಗಿ ಸ್ವಲ್ಪ ತಿಳಿ ಹೇಳಿ ಅವರಿಗೆ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ ಸರ್.
ಸರಿ, ಮತ್ತು ತಾವು ಹೇಳ್ತಾ ಇದ್ರಿ, ನನ್ನ ಕೊನೆ ಪ್ರಶ್ನೆಗೆ ನಾನು ಬರ್ತಾ ಇದ್ರೆ, ಅಲ್ಲಿಯ ನಿಮ್ಮ ವಾರ್ಡಿನಲ್ಲಿ ಫಲಾನುಭವಿದಾರರಿಗೆ, ಅಂದರೆ ಕೆಲವೊಂದಿಷ್ಟು ಜನರಿಗೆ ಬಾಡಿಗೆ ಮನೆಯಲ್ಲಿ ಇರ್ತಾರೆ, ಕೆಲವೊಂದು ಜನರಿಗೆ ಮನೆ ಜಾಗ ಇರುತ್ತೆ, ಮನೆ ಕಟ್ಟಿಸ್ಕೊಳ್ಳೋಕ್ಕಾಗೋದಿಲ್ಲ.
Okay sir. Okay
ಅಂಥ ಜನರಿಗೆ ತಾವು ವ್ಯವಸ್ಥೆ ಏನು ಮಾಡ್ತಾ ಇದ್ದೀರಾ? ನಿಮ್ಮ ಪುರಸಭೆಯಿಂದಾಗಿರಲಿ, ಚೀಫ್ ಆಫೀಸರ್ ಅನುದಾನದಿಂದಾಗಿರಲಿ, ಅಥವಾ ತಹಸೀಲ್ದಾರ್ ಅನುದಾನದಿಂದಾಗಿರಲಿ, ಜನರಿಗೆ ಮನೆ ಕೊಡಿಸುವಂಥ ಪ್ರಯತ್ನ ಏನು ಮಾಡಿದ್ರಿ?
ಸರ್, ಮಾಡ್ತಾ ಇದ್ದೀವಿ ಸರ್. ಈಗ ಅವರಿಗೆ ಸೂಕ್ತವಾದ ಒಂದು ಜಾಗವನ್ನು ಇದ್ದವರಿಗೆ ಜಾಗ ಇದ್ದವರಿಗೆ ಅವರಿಗೆ ಅನುಕೂಲ ಆಗತಕ್ಕಂಥ ಒಂದು ವ್ಯವಸ್ಥೆ ಮಾಡಿ ಅವ್ರಿಗೆ ಇಷ್ಟಿಂತ ಅಮೌಂಟ್ ಕೊಟ್ಟು ಅವರಿಗೆ ಒಂದು ಇರಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ ಸರ್.
ಸರಿ, ಜಾಗ ಇಲ್ದಂಥವರಿಗೆ ಆ ಸಂದರ್ಭದಲ್ಲಿ ಆ ವ್ಯಕ್ತಿಗಳಿಗೆ ಬಾಡಿಗೆ ಕಟ್ಟಿ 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 ಸಾಕಾಗ್ಬಿಟ್ಟಿರ್ತೈತಿ, ಸ್ವಂತ ಜಾಗನೂ ಇರೋದಿಲ್ಲ, ಸ್ವಂತ ಆಸ್ತಿನೂ ಇರೋದಿಲ್ಲ. ಅಂಥ ಜನರಿಗೆ ನಿಮ್ಮ ಪುರಸಭೆಯಿಂದ, ಮತ್ತು ಈಗ ನೋಡಿದರೆ ಸರ್ಕಾರ ನಿಮ್ಮದೇ ಇದೆ,
ಹೌದು ಸರ್.
ಶಿಗ್ಗಾಂವಿಯಲ್ಲಿ ನಿಮ್ಮ ಶಾಸಕರಿಲ್ಲ ಅಷ್ಟೇ, ಇನ್ನು ಉಳಿದ ಎಲ್ಲ ಕಡೆ 5 ಕಡೆ ನಿಮ್ಮ ಶಾಸಕರಿದ್ದಾರೆ.
ಓಕೆ
ಇಂಥ ಸಂದರ್ಭದಲ್ಲಿ ತಾವು ಜನರಿಗೆ ಈ ಸಮಸ್ಯೆಯನ್ನು ಯಾವ ರೀತಿ ಪರಿಹಾರ ಕೊಡಿಸುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ?
ಸರ್, ಅಂದರೆ ಈ ಥರ ಇನ್ನೂ ಯಾವ ಕಂಪ್ಲೇಂಟು ನಮಗೆ ಬಂದಿಲ್ಲ ಸರ್. ಹಾಗೇನಾದರೂ ಬಂದರೆ ನಾವು ಅವರಿಗೆ ಒಂದು ಅನುಕೂಲ ಮಾಡಿಕೊಡೋಂಥ ವ್ಯವಸ್ಥೆನ ಚೀಫ್ ಆಫೀಸರ್ ಕೂತ್ಕೊಂಡು ಮಾತಾಡಿ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ವಿಚಾರ ಮಾಡ್ತೀವಿ ಸರ್.
ಸರಿ ಮೇಡಮ್, ನಾನು ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ.
ಓಕೆ
ಕೊನೆಯದಾಗಿ ಹಾವೇರಿ ಮತ್ತು ಗದಗ ಹಾವೇರಿ, ಗದಗ ಮತ್ತು ಧಾರವಾಡ ಲೋಕಸಭಾ ಕ್ಷೇತ್ರದ ಏನು ಮತದಾರರಿದ್ದಾರೆ, 19 ಲಕ್ಷ ಮತದಾರರಿಗೆ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ತಾವೊಂದು ಪುರಸಭೆಯ ಸದಸ್ಯರಾಗಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿದ್ದೀರಿ, ಉಪಾಧ್ಯಕ್ಷರವಾಗಿ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರ ಒಂದು ಜಿಲ್ಲೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತೀರಿ, 5 ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ತಾವು ಉಪಾಧ್ಯಕ್ಷರವಾಗಿದ್ದೀರಿ.
ಓಕೆ. ಹಾವೇ. ಓಕೆ
ಈ ಎರಡೂ ಹುದ್ದೆಗಿಂತ ಮತದಾರರಿಗೆ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ಏನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ರಿ ಈ ಲೋಕಸಭೆ ಚುನಾವಣೆ ಬಗ್ಗೆ?
ಎರಡು ಕಡೆಯೂ ನಾನು ಸಾಮಾನ್ಯ ಮಹಿಳೆಯಾಗಿ ಹೇಳ್ತಾ ಇದ್ದೇನೆ. ನಾವು ಈಗ 20 ವರ್ಷದಲ್ಲಿ ಯಾವ ಕೆಲಸನೂ ಆಗದೇ ಇರೋ ಕಾರಣಕ್ಕೆ ನಾವು ಆನಂದ ಗಡದಮಠ ಅವರಿಗೆ ಮತ್ತು ವಿನೋದ್ ಅಸೋಂಡಿ ಅವರಿಗೆ, ವಿನೋದ್ ಅಸೋಟಿ ಅವರಿಗೆ ಗೆಲ್ಲಿಸ್ಬೇಕಂಥೇಳಿ ನಾವು ಎಲ್ಲರ ಪರವಾಗಿ ಕೇಳ್ಕೊತೀನಿ.
ಸೂಟಿ. ಸರಿ ಮೇಡಮ್,
ಇಷ್ಟು ಹೇಳಿ ನನ್ನ ಸಂದರ್ಶನ ಮುಗಿಸ್ತೀನಿ.
Thank you madam, ತುಂಬ ಧನ್ಯವಾದಗಳು. ಶ್ರೀಮತಿ
Channakumar.
Channukumar Desai ಅವರೇ, ನಿಮ್ಮ ಈ ಸಂದರ್ಶನದ ಅವಕಾಶವನ್ನು ಹಾವೇರಿ ಜಿಲ್ಲಾ ಯೂತ್ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರಾಗಿ ತಾವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ಇಷ್ಟೊತ್ತಿನವರೆಗೆ ನಿಮ್ಮ ಪಟ್ಟಣದಲ್ಲಿ ನನಗೆ ಅವಕಾಶ ಸಿಗಲಿಲ್ಲ, ನಿಮ್ಮ ತವರು ಮನೆಯಲ್ಲಿ ಹನುಮನಹಳ್ಳಿ ನನಗೆ ಅವಕಾಶ ಸಿಕ್ತು.
Okay okay sir.
ತಾವು ಮಾಧ್ಯಮದವರಿಗೆ ನಿರಾಕರಿಸಲಿಲ್ಲ, ತಾವು ಎಲ್ಲಿದ್ದೀರಿ ಅಲ್ಲೇ ಅದೇ ಕ್ಷೇತ್ರಕ್ಕೆ ನನಗೆ ಕರೆಸಿದ್ರಿ. ತುಂಬ ಧನ್ಯವಾದಗಳು.
Okay okay sir, ನಮಸ್ಕಾರ.
Thank you. ನಮಸ್ತೆ. ಜೈ.
ವೀಕ್ಷಕರೇ, ಗಮನಿಸಿದ್ರೆ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಹಾವೇರಿ ಜಿಲ್ಲೆ ಶಿಗ್ಗಾಂವಿ ಪಟ್ಟಣದ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ಬಂಕಾಪುರ ವಿಧಾನಸಭಾ ಕ್ಷೇತ್ರದ ನಿವಾಸಿವಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಚನ್ನುಕುಮಾರ್ ದೇಸಾಯಿ ಅವರ ವಿಚಾರಗಳನ್ನು. ಇವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ, ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಕೆಲಸ ಮಾಡಿರ್ತಕ್ಕಂಥ ಚನ್ನುಕುಮಾರ್ ದೇಸಾಯಿಯವರ ಧರ್ಮಪತ್ನಿಯವರು. ವಾರ್ಡ್ ನಂಬರ್ 7ರಲ್ಲಿ ಅವಕಾಶ ಸಿಕ್ತು, ಆಯ್ಕೆಯಾದರು. ಆದರೆ ಪಕ್ಷ ಭೇದ, ಜಾತಿ ಭೇದ ಚಟುವಟಿಕೆ ಮಾಡದಂತೆ ಯಾವುದೋ ಸಮಸ್ಯೆ ಬಂದರೂ ಸ್ವಇಚ್ಛೆಯಿಂದ ಸ್ವಂತ ತನ್ನ ಕೈಲಿ ಸಾಧ್ಯವಾದಷ್ಟು ಪರಿಹಾರ ನೀಡುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಗೀತಾ ಮತ್ತು ಚನ್ನುಕುಮಾರ್ ಅವರ ವಿಚಾರಗಳನ್ನು. ಮತ್ತು ಧಾರವಾಡ ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಎರಡು ವಿಧಾನಸಭಾ, ಎರಡು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ನಾನು ಉಪಾಧ್ಯಕ್ಷ ಸ್ಥಾನದಿಂದ ನಾನು ಸಾಧ್ಯ ಕೈಲಿ ಅತಿ ಹೆಚ್ಚು ಮೀರಿನ ಕೆಲಸ ಮಾಡುವಂಥ ಪ್ರಯತ್ನಗಳನ್ನು ನಾನು ಮಾಡ್ತಾ ಹೋಗ್ತೇನೆ. ಆದರೆ ಒಂದು ವಿಷಯ ಸಂದರ್ಶನದಲ್ಲಿ ತಿಳಿದು ಬಂದಿದೆ ಏನಂತ ಹೇಳಿದರೆ, ಮಾತು ಕಡಿಮೆ, ಕೆಲಸ ಹೆಚ್ಚಿಗೆ ಈ ಮಹಿಳೆಯರ ವಿಚಾರದಲ್ಲಿ. ಆದರೆ ಯಾರು ಪಬ್ಲಿಸಿಟಿಗಾಗಿ, ಯಾರು ಮಾತಿಗಾಗಿ ಹೆಚ್ಚಿಗೆ ಕೆಲಸ ಮಾಡೋದಿಲ್ಲ. ಕೆಲಸ ಮಾಡಿ ನಾನು ಪಬ್ಲಿಸಿಟಿ ಮಾಡ್ಕೊತೇನೆ, ಕೆಲಸ ಮಾಡಿ ನನ್ನ ಮತದಾರರು ನನಗೆ ಪಬ್ಲಿಸಿಟಿ ಕೊಡ್ತಾರೆ. ನನಗೆ ಮಾಧ್ಯಮದವ್ರ ಮುಂದೆ, ಪತ್ರಿಕೆಯವರ ಮುಂದೆ, ನನಗೆ ಯಾವುದೋ ಬ್ಯಾನರ್ನಲ್ಲಿ ನನಗೆ ಪಬ್ಲಿಸಿಟಿ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಇದಷ್ಟು ಮಾಹಿತಿಯನ್ನು ತಿಳಿಸಿರ್ತಕ್ಕಂಥ ಗೀತಾ ಅವ್ರ ಜೊತೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ 43 ಇಂಡಿಯಾ. ಜೈ ಹಿಂದ್.